ಸ್ನೇಹಿತರೆ, TechBond90 YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವಾಗಿನ ಟಾಪಿಕ್ ಬಂದುಬಿಟ್ಟು ನಮ್ದು ಏನಪ್ಪ ಅಂದರೆ ಕ್ರೋಮ್ ಆರ್ ಓಲಾ ಬ್ರೌಸರ್ ಅಥವಾ ನೀವೇನೈತಿ ಮೊಜಿಲಾ ಫೈರ್ಫಾಕ್ಸಲ್ಲಿ ಕೂಡ ಈ ಎಕ್ಸ್ಟೆನ್ಷನ್ನ ಯೂಸ್ ಮಾಡಿ ನೀವು ಪ್ರಿಂಟ್ ಮಾಡ್ಬೋದು PDFನ್ನಾಗಿ ವೆಬ್ ಪೇಜ್ನ. ಆಮೇಲೆ ಅದನ್ನು ಸ್ಕ್ರೀನ್ಶಾಟು ತೊಗೋಬೋದು ಅನ್ನೋದನ್ನು ಮತ್ತು ಪ್ರಿಂಟು ಕೂಡ ತೊಗೋಬೋದು. ಸೊ ಅದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಡಿಫಾಲ್ಟಾಗಿ ನಾನು ಈಗ ಯೂಸ್ ಮಾಡ್ತಿರೋದು ಓಲಾ ಬ್ರೌಸರು. ಸೊ ಓಲಾ ಬ್ರೌಸರ್ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನಮ್ಮ ಕ್ರೋಮಲ್ಲಿ ಏನಾಗುತ್ತೆ, ಮೂರು ಲೈನ್ ಬರುತ್ತೆ ಹಾರಿಜೆಂಟಲ್ ಆಗಿ. ಸೊ ಅದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಎರೋ ಇದೆ, ಎರೋ ಮಾರ್ಕನ್ನು ಕ್ಲಿಕ್ ಮಾಡಿದ ಮೇಲೆ ಸೊ ಇದು ವರ್ಷನ್ ಅಪ್ಡೇಟ್ ಸಲುವಾಗಿ ಆ ಎರೋ ಮಾರ್ಕ್ ಬಂದಿದೆ ಅಪ್ಡೇಟ್ ಅಂತ. ಸೊ ಇಲ್ಲಿ ಏನಿದೆ ಅಂದರೆ ಎಕ್ಸ್ಟೆನ್ಷನ್ಸ್ ಅಂತಿದೆ. ಎಕ್ಸ್ಟೆನ್ಷನ್ಸಲ್ಲಿ manage extension, visit web store. ಇದು ಮ್ಯಾನೇಜ್ ಅಂದರೆ ಆಲ್ರೆಡಿ ಇರುವಂಥ ಎಕ್ಸ್ಟೆನ್ಷನ್ ಬಗ್ಗೆ ಏನಿದೆ ಮ್ಯಾನೇಜ್ ಮಾಡಲಿಕ್ಕೆ. ಸೊ ನಾವು ಹೊಸ ಎಕ್ಸ್ಟೆನ್ಷನ್ ಆ್ಯಡ್ ಮಾಡೋದಕ್ಕೆ ವಿಸಿಟ್ ವೆಬ್ ಸ್ಟೋರ್ ಅನ್ನೋದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಸರ್ಚ್ ಎಕ್ಸ್ಟೆನ್ಷನ್ ಅಂತಿದೆ. ಸೊ ಇಲ್ಲಿ ಏನು ಇದು ಮಾಡ್ಬೇಕಂದ್ರೆ, ಸರ್ಚ್ ಮಾಡ್ಬೇಕಂದ್ರೆ ಪ್ರಿಂಟ್. ಸೊ ಪ್ರಿಂಟ್ ಅಂದ್ಬಿಟ್ಲೆ ಒಂದೇ ಆಪ್ಷನ್ನೇ ನಿಮಗೆ ಏನು ಬರ್ತಾ ಇದೆ ಅಂದರೆ print friendly PDF print PDF and screenshot ಅಂತಿದೆ. ಈ ಎಕ್ಸ್ಟೆನ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ print friendly, print PDF and screenshot web pages. ಇದು ಮೇನ್ಲಿ ಏನಿದೆ ವೆಬ್ ಪೇಜಸ್ಸದ್ದು ಪ್ರಿಂಟ್ ಮಾಡ್ಬೋದು, PDF ಮಾಡ್ಬೋದು ಮತ್ತು ಸ್ಕ್ರೀನ್ಶಾಟ್ ತೊಗೊಳಿಕ್ಕೆ. ಸೊ ಈ ಒಂದು ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಎಕ್ಸ್ಟೆನ್ಷನ್ನ, add to Hola, add extension. So ಇವಾಗ ಏನಾಯಿತು, ನಮ್ಮದು ಎಕ್ಸ್ಟೆನ್ಷನ್ ಆ್ಯಡ್ ಆಯಿತು. ಜಸ್ಟ್ ಇದೊಂದು ಸೈನ್ ಅಪ್ ಇದ್ದಿದ್ದು ಕೇಳುತ್ತೆ ಕ್ರಿಯೇಟ್ ಮಾಡಿ ಅಂತ. ಪ್ರಿಂಟ್ ಫ್ರೆಂಡ್ಲಿಗೆ ಬೇಕಂದ್ರೆ ನೀವು ಮಾಡ್ಬೋದು, ಬೇಡ ಅಂತ ಜಸ್ಟ್ ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಜಸ್ಟ್ ಒಂದು ವೆಬ್ ಪೇಜ್ ಓಪನ್ ಮಾಡಿದ್ದೀನಿ. ಇಲ್ಲಿ ಸೈಡ್ ಎಲ್ಲ ಆ್ಯಡ್ ಇದೆ. ಸೊ ಇಲ್ಲಿ ಸಾಫ್ಟೋನಿಕ್ ಏನಿದೆ ಒಂದು ವೆಬ್ಸೈಟ್ ಇದೆ, ಸಾಫ್ಟೋನಿಕ್ ಅಂತ. ಸೊ ಇದರದ್ದೇನಿದೆ ಈ ಒಂದು ಇದರಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಪ್ರಿಂಟ್ ತೊಗೋಬೇಕು ಇವಾಗ ಇದ್ರದ್ದು. ಬಟ್ ನಂಗೆ ಇಲ್ಲಿ ಸೈಡ್ ಆ್ಯಡ್ಸ್ ಎಲ್ಲ ಇದೆ. ಸೊ ಇಲ್ಲಿ ನೋಡ್ಬೋದು, ಡಿಸ್ಕ್ರಿಪ್ಷನ್ ಇದೆ. ಓಕೆ, ಸೊ ಇವಾಗ ನಾನು ಏನು ಮಾಡ್ಬೇಕಂದ್ರೆ ಹೇಗೆ ಪ್ರಿಂಟ್ ತೊಗೊಳೋದಂದರೆ ಇಲ್ಲಿ ನೋಡ್ಬೋದು ನೀವು ಎಕ್ಸ್ಟೆನ್ಷನ್ ಇದೆ, ಈ ಐಕಾನ್ ಎಕ್ಸ್ಟೆನ್ಷನ್ ಐಕಾನ್ನ ಕ್ಲಿಕ್ ಮಾಡಿ ಇದನ್ನು ಎನೇಬಲ್ ಮಾಡಬೇಕು. ಫಸ್ಟ್ ನೀವು ಏನಿದೆ ಈ ಎಕ್ಸ್ಟೆನ್ಷನ್ನ ಎನೇಬಲ್ ಮಾಡಿದಾಗ ಇಲ್ಲಿ ಈ ರೀತಿ ಐಕಾನ್ ಬರುತ್ತೆ. ಸೊ ಈ ರೀತಿ ಐಕಾನ್ ಬಂದಾಗ ಇದನ್ನು ಕ್ಲಿಕ್ ಮಾಡಿ ನೀವೇನೈತಿ ಈ ಆಪ್ಷನ್ ಇಲ್ಲಿ ನೋಡಿ, print friendly page, remove ads and navigation from web pages. Mainly ಇದನ್ನು ಯೂಸ್ ಮಾಡೋದು ಇದಕ್ಕೆ, ಆ್ಯಡ್ಸ್ ಏನಾದ್ರು ಸೈಡ್ ಆ್ಯಡ್ಸ್ ಇರುತ್ತಲ್ಲ, ಆ ಆ್ಯಡ್ಸ್ ರಿಮೂವ್ ಮಾಡಲಿಕ್ಕೆ. ಆಮೇಲೆ full page screenshot, current view screenshot ಇರುತ್ತೆ. ನಿಮಗೆ ಯಾವ ಆಪ್ಷನ್ ಬೆಟರ್ ಅನಿಸುತ್ತೆ ಆ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Which option is best for me. So ಈ ಆಪ್ಷನ್ ನೀವು ಸರ್ಚ್ ಕೊಟ್ಟರೆ ಮತ್ತು ಯೂಟ್ಯೂಬ್ ಹೋಗುತ್ತೆ, ಯೂಟ್ಯೂಬಲ್ಲಿ ಅದು ನಿಮ್ಗೆ ಮತ್ತೆ ಏನಾದರೆ ಇನ್ಫಾರ್ಮೇಷನ್ ಕೊಡುತ್ತೆ. ಸೊ ನಾವು ಈಗ ಏನು ಮಾಡ್ತಾಯಿದ್ದೀನಿ, ಫುಲ್ ಪೇಜ್ ಸ್ಕ್ರೀನ್ಶಾಟ್ ಅನ್ನೋದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ.
ಸೊ ನೀವು ಡೈರೆಕ್ಟಾಗಿ ಕಂಟ್ರೋಲ್ ಪಿ ಅಂತ ಕೊಟ್ಟರು ಕೂಡ ಇಲ್ಲೊಂದು ಆಪ್ಷನ್ ಬರುತ್ತೆ, ಇಲ್ಲಿ ನೋಡ್ಬೋದು. ಕಂಟ್ರೋಲ್ ಪಿ ಕೊಟ್ಟಾಗ ಏನಾಗುತ್ತೆ, ಡೈರೆಕ್ಟ್ ಎಲ್ಲ ಆ್ಯಡ್ಸ್ ಬರ್ತಾ ಇದೆ ಇಲ್ಲಿ. ಓಕೆ, ಸೊ ಇಲ್ಲೇನಾಗಿದೆ ನೋಡಿ, ಕಂಟ್ರೋಲ್ ಪಿ ಕೊಟ್ಟರೆ ಆ್ಯಡ್ಸ್ ಬರ್ತಾ ಇದೆ ಸೇವ್ ಆಸ್ ಅ PDFಗೆ. ಓಕೆ, ನಾರ್ಮಲ್ ನಮ್ಮ ಪ್ರಿಂಟರ್ ತೊಗೊಂಡ್ರು ಕೂಡ ಆ್ಯಡ್ಸ್ ಬರ್ತಾ ಇದೆ. ಓಕೆ, ಸೊ ಇವಾಗ ನನಗೆ ಈ ಆ್ಯಡ್ಸ್ ಬೇಡ ಅಂತ ಹೇಗೆ ನಾವು ಇದನ್ನು ಮಾಡೋದು, PDF ಮಾಡೋದು ಅಥವಾ ಪ್ರಿಂಟ್ ತೊಗೊಳೋದು ಅನ್ನೋದಕ್ಕೆ ನೀವೇನು ಮಾಡ್ಬೇಕಂದ್ರೆ ಈ ಆಪ್ಷನ್ನ ಕ್ಲಿಕ್ ಮಾಡಿ, ಇಲ್ಲಿ ಫುಲ್ ಪೇಜ್ ಸ್ಕ್ರೀನ್ಶಾಟ್ ಅನ್ನೋದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಫುಲ್ ಪೇಜ್ ಇದು ಬಂತು. ಸೊ ಇದರಲ್ಲಿ ನೀವು PDF ಅನ್ನೋದು ಆಪ್ಷನ್ ಇದೆ, ಪ್ರಿಂಟ್ ಆಪ್ಷನ್ ಇದೆ, ಇಮೇಜ್ ಇದೆ, ರಿಪೋರ್ಟು, ಸೆಟ್ಟಿಂಗ್ ಇದೆ. ಸೆಟ್ಟಿಂಗ್ಸಲ್ಲಿ ಕ್ಲಿಕ್ ಮಾಡಿ. So default mode, choose the extension actions that should be automatically selected when you click extension button ಅಂದಾಗ print friendly page, current view screenshot, full page. ಇದು ಡಿಫಾಲ್ಟ್ ನೀವು ಯಾವ್ದು ಬೇಕು ಅದನ್ನು ಸೆಟ್ ಮಾಡೋದು. Paper size, PDF paper size, text size reference ಪ್ರಿಫರೆನ್ಸಿಗೆ, image size preference, language ಯಾವ್ದು ಬೇಕು, ಲ್ಯಾಂಗ್ವೇಜಲ್ಲಿ ಭಾಳಷ್ಟು ಲ್ಯಾಂಗ್ವೇಜಸ್ ಇದೆ. ಸೊ ನಮ್ಮ ಕನ್ನಡ ಇದೆಯಾ ನೋಡೋಣ, Telugu, China, K K K, Kannada. Yes, ಇಲ್ಲಿ ಕನ್ನಡ ಕೂಡ ಇದೆ ಲ್ಯಾಂಗ್ವೇಜು, ಅದನ್ನು ಕೂಡ ನೀವೇನೈತಿ ಲ್ಯಾಂಗ್ವೇಜ್ ಕನ್ನಡನೂ ಕೂಡ ತೊಗೋಬೋದು. Show small image, directory, save as option ಬೇಕಂದರೆ ಅದನ್ನು ಕ್ಲಿಕ್ ಮಾಡಿದ್ರೆ save as a dialog box ಕೇಳುತ್ತೆ. So download complete window, yes, ಏನೋ ಸೆಟ್ಟಿಂಗ್ ಚೇಂಜಸ್ ಮಾಡಿ ಸೇವ್ ಕೊಡ್ಬೋದು. ಸೊ ಈಗ ನಾನು ಡಿಫಾಲ್ಟಾಗಿ ಏನು ಮಾಡ್ತೇನೆ ಅಂದರೆ ಇದನ್ನು ಕ್ಲೋಸ್ ಮಾಡ್ತೀನಿ, ಸಾರಿ. ಸೊ ಇಲ್ಲಿ ಇನ್ನೇನು ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ಹೋಗ್ತಾ ಇದ್ದೀನಿ, ಪ್ರಿಂಟ್ ಫ್ರೆಂಡ್ಲಿ ಆಪ್ಷನ್ ಎಕ್ಸ್ಟೆನ್ಷನ್ಗೆ ಇಲ್ಲಿ ಹೋಗಿ ಫುಲ್ ಸ್ಕ್ರೀನ್ ತೊಗೊತಾ ಇದ್ದೀನಿ. ಸೊ ಇಲ್ಲಿ PDF ಅಂತ ಆಪ್ಷನ್ ಇದೆ, PDF select ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಡೌನ್ಲೋಡ್ ಆಯಿತು. ಸೊ ಅದನ್ನು ಕ್ಲಿಕ್ ಮಾಡ್ತಲೇ ಆಟೋಮೆಟಿಕ್ ಡೌನ್ಲೋಡ್ ಆಯಿತು. ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ವ್ಯೂ ಯಾವ ಥರ ಬರ್ತಾ ಇದೆ. ಆವಾಗ ನಾವು ಪ್ರಿಂಟ್ ಕೊಟ್ಟಾಗ ಯಾವ ಥರ ವ್ಯೂ ಇತ್ತು, ಸೊ ಇವಾಗ ಯಾವ ಥರ ಇದೆ, ಕ್ಲಿಯರಾಗಿ ವಿಸಿಬಲ್ ಆಗ್ತಾ ಇದೆ. ಸೊ ಈ ರೀತಿ ನಾವೇನೈತಿ ಈ ಆಪ್ಷನ್ ಯೂಸ್ ಮಾಡಿ ಡೌನ್ಲೋಡ್ ಮಾಡ್ಬೋದು. ಆ್ಯಡ್ಸ್ ಏನಾದರೂ ಅಡಿಷ್ನಲ್ ಆ್ಯಡ್ಸ್ ಇದ್ದರೆ ಇದರಲ್ಲಿ ಆ್ಯಡ್ಸ್ ಹೋಗುತ್ತೆ. ಸೊ ಈ ಒಂದು ಏನು ಸೈಡಿಗೆ ಬರ್ತಾ ಇದಾವಲ್ಲ PDF ಅಲ್ಲಿ, ಇದು ಆ್ಯಡ್ಸ್ ಅಲ್ಲ. ಸೊ ಇವರು ಕಂಪ್ನಿಯವ್ರದ್ದೇ ರಿಲೇಟೆಡ್ ಸಾಫ್ಟ್ವೇರ್ ಇದ್ದದ್ದು. ಸೊ ಅಡಿಷ್ನಲ್ ಆ್ಯಡ್ಸ್ ಅಲ್ಲ. ಸೊ ಹಾಗಾಗಿ ಇದು ವ್ಯೂ ಆಗ್ತಾ ಇದೆ. ಸೊ ಈ ಒಂದು ಆಪ್ಷನ್ನ ನೀವು ಏನೈತಿ ಎಕ್ಸ್ಟೆನ್ಷನ್ನ ಯೂಸ್ ಮಾಡಿ ಪ್ರಿಂಟ್ ಮಾಡ್ಬೋದು, PDF ಮಾಡ್ಬೋದು ಮತ್ತು ಸ್ಕ್ರೀನ್ಶಾಟ್ ಕೂಡ ತೊಗೋಬೋದು. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು, ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಮಾಡಿದವರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಧನ್ಯವಾದಗಳು.